ನಂಜನಗೂಡು ತಾಲೂಕಿನ ಹರತಲೆ ಗ್ರಾಮದಲ್ಲಿ ಭಾನುವಾರ ಇಲೆವೆನ್ ಫೈಟರ್ಸ್ ಟೀಮ್ ವತಿಯಿಂದ ನಡೆದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯ ಸಮಾರೋಪ ಸಮಾರಂಭದಲ್ಲಿ ಸ್ಥಳೀಯ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ರವರು ಬ್ಯಾಟ್ ಬೀಸುವ ಮೂಲಕ ಚಾಲನೆ ನೀಡಿದರು. ಜೊತೆಗೆ ಮೈಸೂರು ಗ್ರಾಮಾಂತರ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಚಂದನ್ ಗೌಡ ಅವರು ಭಾಗವಹಿಸಿ ಎಲ್ಲ ತಂಡಗಳಿಗೂ ಶುಭ ಕೋರಿ ಅಂತಿಮವಾಗಿ ವಿಜೇತವಾದ ತಂಡಕ್ಕೆ ಟ್ರೋಫಿ ನೀಡಿ ಶುಭ ಕೋರಿದರು.
ಏನು ಹರತಲೆ ಗ್ರಾಮದವ್ರು ನಡೆಸ್ತಾ ಇದ್ದೀರಾ ಈ ಕ್ರಿಕೆಟ್ ಟೂರ್ನಮೆಂಟು, ಇದಕ್ಕೆ ತುಂಬ ಸಂತೋಷದಿಂದ ಭಾಗಿಯಾಗಿದ್ದೀನಿ. ಗ್ರೌಂಡು ತುಂಬ ಚೆನ್ನಾಗಿದೆ, ಜಾಗ ಚೆನ್ನಾಗಿ ಸಿಕ್ಕಿದೆ ನಿಮಗೆ. ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಂಡು ಎರಡು ತಿಂಗಳು ಮೂರು ತಿಂಗಳು ಒಂದು ಕ್ರಿಕೆಟ್ ಟೂರ್ನಮೆಂಟ್ ಆರ್ಗನೈಸ್ ಮಾಡಿ. ಮುಂದಿನ ಬಾರಿ ಕ್ರಿಕೆಟ್ ಟೂರ್ನಮೆಂಟು ಮಾಡಿದಾಗ ನನಗೆ ಮುಂಚೆನೇ ತಿಳಿಸಿ, ನಿಮಗೆ ಶಾಮಿಯಾನ ಮತ್ತು ಸ್ಟೇಜ್ ವ್ಯವಸ್ಥೆ ಇದಕ್ಕಿಂತ ಉತ್ತಮವಾಗಿ ನಾನು ಮಾಡ್ಕೊಡ್ತೀನಿ. ಅಲ್ಲಿ ಬೇರೆ ರೀತಿಯ ಸಹಾಯ ಇದ್ದರೆ ನನ್ನ ಸಂಪರ್ಕಿಸಿ, ನಾನು ಮಾಡ್ಕೊಡ್ತೀನಿ. ಮುಂದಿನ ಬಾರಿ ಟೂರ್ನಮೆಂಟ್ ಮಾಡಿದಾಗ ಇನ್ನೂ ಸ್ವಲ್ಪ ಉತ್ತಮ ಮಟ್ಟದಲ್ಲಿ ಮಾಡಿ, ನಿಮ್ಗೆ ಏನು ಸಹಕಾರಿ ಬೇಕು ನಾನು ಕೊಡ್ತೀನಿ ಅಂತೇಳಿ. ಈ ಕ್ರೀಡೆಯಿಂದ ನಿಮಗೆ ಒಳ್ಳೆ ಆರೋಗ್ಯ ಮತ್ತು ಸ್ನೇಹ ಬೆಳೀತದೆ. ಒಂದೂರಿಂದ ಇನ್ನೊಂದು ಊರಿಗೆ ಬಂದು ಕ್ರಿಕೆಟ್ ಆಡೋದ್ರಿಂದ ನಿಮ್ಮ ಊರಿಗೆ ಸ್ನೇಹ, ಅಕ್ಕಪಕ್ಕದವ್ರಿಗೆಲ್ಲ ವಿಶ್ವಾಸ ಬೆಳೀತದೆ. ಮುಂದಿನ ರೀತಿ ಇನ್ನೂ ಚೆನ್ನಾಗಿ ನಡೆಸಿ ಅಂತ ಹೇಳಿ ನಂಗೆ ಮಾತಾಡೋಕೆ ಎರಡು ಮಾತಾಡೋಕೆ ಅವಕಾಶ ಕೊಟ್ಟ ನಿಮ್ಗೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.